ಸುವರ್ಣಕ್ಕ, ನಾ ಎಷ್ಟೊಂದು ಆಸೆ ಇಟ್ಕೊಂಡು ಬಂದಿದ್ದೆ, ಆ ಟಾಪೇ ಇಲ್ಲಲ್ಲ, ಏನು ಮಾಡಲಿ? ಬ್ಯಾರೆ ತಗೊಂಡ್ರೆ ರೇಟ್ ಜಾಸ್ತಿ ಅಂತಾರ, ಎಂತ ಮಾಡಲಿ? ಅದು ಭಾಳ ಇಷ್ಟ ಆಗಿತ್ತು ಬಿಡ, ಒಂದೇ ಒಂದು ಪೀಸ್ ಇತ್ತಂತ ಯಾರೋ ತಗೊಂಡು ಹೋಗ್ಬಿಟ್ರಂತ. ಯಾವ್ದಾದ್ರು ಒಂದು ತಗೊಳ್ಳೆ ಸುಗುಣ, ಟೈಮ್ ಬೇರೆ ಆಗಕತ್ತೈತಿ, ಬಸ್ ತಪ್ಪೋಕೈತಿ ನೋಡ್ ಮತ್ತೆ. ಏ, ಆ ಬಸ್ ತಪ್ಪೋದ್ರೆ ಇನ್ನೊಂದು ಬಸ್ಸಿಗೆ ಹೋದ್ರ ಆತು ತಗೋ. ಇದ್ರಾಗೆ ಯಾವ್ದಾದ್ರು ನೋಡ್ಲಿ, ಕಮ್ಮಿ ಇರೋದು ತಗೊಂತೀನಿ ಆಯ್ತಾ? ಹ್ಞೂ ಆಯ್ತು. ನಿನಗೂ ಅವ ಐದ್ನೂರು ರೂಪಾಯಿ ಕೊಟ್ಟಿದ್ಲು ಕೊಡ್ಸಂತ ಹೇಳ್ಕೊಂಡು, ನೀನು ಯಾವ್ದಾದ್ರು ಚಾಯ್ಸ್ ಮಾಡು. ಏ, ನನ್ನ ಹತ್ರ ಸಾಕಾದಷ್ಟು ಅದಾವ, ಮತ್ತೆ ಅದಕ್ಕೆ ಬೇಕ? ನೀನ್ ನೋಡು. ಅವ್ವ ನಂಗೆ ಬೈತಾಳ, ಯಾವ್ದಾದ್ರು ನೋಡ್ ನೀನು. ಆಯ್ತು ತಗೋ, ಯಾವ್ದಾದ್ರು ನೋಡ್ತೀನಿ, ಇಷ್ಟ ಆದ್ರೆ ತಗೊಂತೀನಿ ಅಷ್ಟೇ. ಹ್ಞೂ ಇದು ತಗೊಳ್ಳಿ. ಎಷ್ಟೈತೆ ರೇಟ್? ಅಯ್ಯವ್ವ, ಒಂದು ಸಾವಿರದ ಐದುನೂರು ರೂಪಾಯಿ. ಯಪ್ಪ ಯಪ್ಪ, ಇದ್ರಾಗ ಮೂರು ಟಾಪ್ ಬರ್ತೈತೆ ನಂಗೆ. ಮುಂದೆ ನೋಡ್ತೀನಿ. ಏನಪ್ಪ ಒಂದೊಂದು ಟಾಪಿಂದ ರೇಟ್ ಬರೋಬ್ಬರಿ ಏಳ್ನೂರು ಎಂಟುನೂರು ಐತಿ ಅಲ್ಲ. ಇದ್ರಾಗ ಒಂದು ಎರಡು ಮೂರು ಟಾಪ್ ಬರ್ತೈತಿ ಸಾಧಾರಣ ಅಂತದು. ಒಂದು ಟಾಪಿಗೆ ಇಟ್ಟೊಂದು ಖರ್ಚು ಮಾಡ್ಬೇಕಾ? ಯಾಕೋ ನನಗೆ ತಗೊಳಕ್ಕೆ ಮನಸ್ಸೇ ಆಗವಲ್ದು. ಬೇಡ ಬೇಡ. ಇದು ಇದ್ರದ್ದು ಅಯ್ಯಯ್ಯೋ ಒಂಬೈನೂರು ರೂಪಾಯಿ. ಯಪ್ಪ, ನಂಗೆ ಬೇಡಪ್ಪ, ಟಾಪ್ ಬೇಡ. ಐದುನೂರು ರೂಪಾಯಿ ಉಳಿದ್ರೆ ಇಟ್ಕೊಂತೀನಿ, ಅಂತದಕ್ಕಾದ್ರೂ ಖರ್ಚಿಗೆ ಬರ್ತೈತಿ. ಸುಗುಣ ಎಷ್ಟೊತ್ತು ಮಾಡಕತ್ತಿ? ಟೈಮ್ ಆತ, ಯಾವ್ದಾದ್ರು ಒಂದು ಚಾಯ್ಸ್ ಮಾಡು. ನೋಡಕತ್ತೀನಕ್ಕ, ಒಂದ್ರ ಮೇಲೆ ಒಂದು ರೇಟ್ ಜಾಸ್ತಿ ಅದಾವ ನೋಡು, ಅಪ್ಪನ ರೇಟ್ ಐತಿ ನೋಡು. ಹೌದೇ, ನಾನು ನೋಡ್ದೆ. ಬಡ್ ಬಡ್ ನೋಡವ, ಇಲ್ಲಾರ ಬೇರೆ ಕಡೆ ಆದ್ರೂ ನೋಡು. ಇದ್ರಗಿಂತ ಕಾಸ್ಟ್ಲಿ ಅದಾವಲ್ಲಿ, ಇದ್ರಲ್ಲೇ ಯಾವ್ದಾದ್ರು ಒಂದು ನೋಡ್ತೀನಿ ತಡಿ. ಹ್ಮ್ ವಾವ್, ಎಷ್ಟು ಚೆನ್ನಾಗೈತಿ ಇದು blue colour dress, full set ಬರ್ತೈತೇನಿದು? ನಂಗಂತೂ ಭಾರಿ ಇಷ್ಟ ಆಯ್ತು. ಎಷ್ಟು ರೂಪಾಯಿ ಐತಿ ಇದು? ಯವ್ವ, ಸಾವಿರದ ಎರಡು ನೂರು ರೂಪಾಯಿ. ಏನು ಮಾಡ್ಲಿ, ಕಮ್ಮಿ ಮಾಡ್ತಾರೆ ಕೇಳಿ. ರೀ ಮೇಡಮ್ ಅವರೇ, ಬನ್ನಿ ಇಲ್ಲಿ.
ಹೇಳ್ರಿ, ಏನು ಬೇಕಿತ್ತು?
ಇದು ನಿಮ್ಮ ಹಿಂದ್ಗಡೆ ಡ್ರೆಸ್ ಐತಲ್ರಿ, ಅದಕ್ಕೆ ಎಷ್ಟು ರೂಪಾಯಿ ರೀ?
ಅಲ್ಲೇ ಬರ್ದೈತಲ್ರಿ, ಟ್ಯಾಗ್ನಾಗೆ ಐತಿ ಸಾವಿರದ ಎರಡು ನೂರು ರೂಪಾಯಿ ಅಂತ.
ಹಾಂ ನೋಡಿದೆ ರೀ, ಅದು ಕಮ್ಮಿ ಮಾಡಂಗಿಲ್ರಿ ಅಷ್ಟೇ?
ಫಿಕ್ಸ್ ರೇಟ್ ರೀ, ಇಲ್ಲಿ ಸಿಗೋದೆಲ್ಲ ಫಿಕ್ಸ್ ರೇಟು, ಒಂದು ರೂಪಾಯು ಕಮ್ಮಿ ಮಾಡಂಗಿಲ್ಲ. ಎಲ್ಲ ಡಿಸ್ಕೌಂಟ್ ಕಟ್ಟಾಗೆ ಅದರಲ್ಲಿ ನಾವು ರೇಟ್ ಹಾಕಿರ್ತೀವಿ ಅಷ್ಟೇ, ಒಂದು ರೂಪಾಯಿನೂ ಕಮ್ಮಿ ಆಗಂಗಿಲ್ಲ.
ಅಲ್ಲ, ಹಿಂಗಂದ್ರೆ ಹೆಂಗ್ರಿ? ಪ್ಲೀಸ್ ಒಂದು ತೌಸಂಡ್ ರುಪೀಸ್ ಮಾಡಿ ಅಲ್ಲ.
ಇಲ್ರಿ, ಒಂದು ರೂಪಾಯು ಕಮ್ಮಿ ಆಗಂಗಿಲ್ರಿ, ನಮ್ಮ ಮಾಲೀಕರು ಬೈದು ಬಿಡ್ತಾರೆ ಮತ್ತೆ.
ಹ್ಞೂ ಒಂದು ನಿಮಿಷ ನಾನು ಹೇಳ್ತೀನಿ, ನಾನು ನೋಡ್ತೀನಿ ತಗೋರಿ.
ಆಯ್ತು ರೀ.
ಏ ಅಕ್ಕ, ನನಗೆ ಆ ಕೊನೆಲಿರೋ ಬ್ಲೂ ಡ್ರೆಸ್ ಭಾಳ ಇಷ್ಟ ಆಯ್ತು. ಅವ್ವ ನೋಡ್ರೆ ಐದುನೂರು ರೂಪಾಯಿ ಅಟ್ಟೆ ಕೊಟ್ಟಿದ್ದಾಳೆ, ನಿಂಗೆ ಐದುನೂರು ರೂಪಾಯಿ ನಂಗೆ ಐದುನೂರು ರೂಪಾಯಿ ಅಂತ. ಐದುನೂರು ರೂಪಾಯಿಗೆ ಎಲ್ಲಿ ಕೊಡ್ತಾರ ಅವ್ರು? ಇಲ್ಲಿ ಬಾರ್ಗಿನ್ ಮಾಡಂಗಿಲ್ಲ ಅಂತ, ಫಿಕ್ಸ್ ರೇಟ್ ಅಂತ. ಅಟ್ಟೆ ಅದಕ್ಕೆ ಯಾಕೆ ಅಷ್ಟು ಟೆನ್ಷನ್ ಮಾಡ್ಕೊಂತಿ? ಐದುನೂರು ರೂಪಾಯಿ ನೀನೇ ಇಟ್ಕೋ, ನನಗೆ ಬೇಡ, ನಾನು ರೇಟ್ ನೋಡೇ ಬೇಡ ಮಾಡಿದೆ. ಅದು ಇಲ್ಲ, ಅವ್ವ ನಂಗೆ ಬೈತಾಳ. ಏನು ಭಯಂಗಿಲ್ಲ, ನಾ ಹೇಳ್ತೀನಿ ತಗೋ. ನಿಂಗೆ ಇಷ್ಟ ಆಯ್ತಿಲ್ಲ ತಗೋ. ನಿಜವಾಗ್ಲೂ ಕೊಡ್ತಿ? ಆದ್ರೆ ಕೊಟ್ರು ಇನ್ನು ಎರಡು ನೂರು ರೂಪಾಯಿ ಕಮ್ಮಿ ಬೀಳ್ತೈತಲ್ಲ. ಎರಡು ನೂರು ರೂಪಾಯಿ ನನ್ನ ಹತ್ರ ಐತಿ, ಕೊಡ್ತೀನಿ. ಆ, ತಗೋ ತಗೋ ನೀನು, ನಿಂಗೆ ಇಷ್ಟ ಆದ್ರೆ ತಗೋ. ಏನೋ ನಿನ್ನ ಹತ್ರ ಎರಡು ನೂರು ರೂಪಾಯಿ ಐತಾ? ಹ್ಞೂನೇ ಐತಿ, ತಗೋ. Thanks ಅಕ್ಕ, my sweet sister ನೀನು. ಆದ್ರೆ ಅವ್ವ ನಂಗೆ ಬೈತಾಳೆ ನಿಂಗೆ ಕೊಡ್ಸಿಲ್ಲ ಅಂದ್ರೆ. ಅವ್ವಾಗ ನಾನೇನಾದರೂ ಹೇಳಿ ಮ್ಯಾನೇಜ್ ಮಾಡ್ತೀನಿ ಆಯ್ತಾ, ನೀನು ತಗೋ. ಹಾಂ ಸರಿ ರೀ ಮೇಡಮ್.
ಹೇಳ್ರಿ, ಏನು ಪ್ಯಾಕ್ ಮಾಡ್ಲೇನ್ರಿ?
ಹ್ಞೂ ಪ್ಯಾಕ್ ಮಾಡಿ, ಸೈಜ್ ಎಕ್ಸೆಲ್.
ಹಾಂ ಸರಿ ರೀ, ಅಲ್ಲಿ ಕೌಂಟ್ರಲ್ಲಿರ್ರಿ, ನಾನು ತೊಗೊಂಬರ್ತೀನಿ.
ಹಾಂ ಸರಿ, ಬಾ ಅಕ್ಕ ಹೋಗೋಣ. Thanks ಸುವರ್ಣಕ್ಕ, ನಂಗೆ ಆ ಡ್ರೆಸ್ ಭಾಳ ಇಷ್ಟ ಆಗಿತ್ತು, ಅದಕ್ಕೆ ತಗೊಂಡೆ. ಅಲ್ಲ ನಿಂಗೆ ಕೊಡ್ಸೋಕ್ಕಾಗಿಲ್ಲ, ಅವ್ವ ನಂಗೆ ನಿಜವಾಗ್ಲೂ ಬೈತಾಳ. ಅವ್ವಾಗ ನಾ ಹೇಳ್ತೀನಿ ಅಂದ್ನಲ್ಲ, ಅದನ್ನೇ ಕಿರಿಕಿರಿ ಹೇಳ್ಬೇಡ, ಬಾ ಹೋಗೋಣ. ನಾ ಹತ್ತು ನಿಮಿಷದಲ್ಲಿ ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕು. ಬಸ್ ಹೊಕ್ಕೈತಿ, ತಪ್ಪು ಹೊಕ್ಕೈತಿ, ಮತ್ತೆ ಒಂದು ತಾಸು ಕಾಯ್ಬೇಕೆ. ನಮ್ಮ ಊರಿಗೆ ಬಸ್ ಇರೋದೇ ಅಪರೂಪ, ದಿನಕ್ಕೆ ಐದು ಬಸ್ ಬಿಡ್ತಾರ, ಒಂದು ತಾಸಿಗೆ ಒಂದು. ಬಾ ಹೋಗೋಣ ಬಾ. ಆಯ್ತು ತಗೋ ಹೋಗೋಣ ಬಾ. ಅಕ್ಕ ನನಗೆ ಪಾನಿಪುರಿ ತಿನ್ಬೇಕಂತ ಭಾಳ ಇಷ್ಟ ಆಗಿತ್ತು, ಒಂದು ರೂಪಾಯಿನೂ ಉಳ್ದಿಲ್ಲ ಕೈಯಾಗ, ಏನು ಮಾಡಲಿ? ನಾಳೆ ತಿಂದ್ರೆ ಆತು ಬಿಡೆ, ಟೈಮ್ ಆತು. ಪಾನಿಪುರಿ ಅಣ್ಣ ಹೆಂಗ ಗೊತ್ತು ನಂಗೆ, ಒಂದು ಇಪ್ಪತ್ತು ರೂಪಾಯಿ ತಿನ್ಲಿ, ನಾಳೆ ಕೊಡ್ತೀನಿ ಅಂತ ಹೇಳಿ. ಯವ್ವ ಏನು ನೀನು ಸುಗುಣ, ಎಲ್ಲರ ಹತ್ರ ಸಾಲ ಮಾಡ್ಕೊಂತ ಹಂಗಿರ್ಬಾರ್ದು. ಆ, ನಾಳೆ ತಿಂದ್ರೆ ಆತು ಬಿಡೆ, ನಾಳೆ ಅವನ ಹತ್ರ ನಾನು ದುಡ್ಡು ಇಸ್ಕೊಂಬರ್ತೀನಿ. ಹಾಂ, ನಿಂಗೇನು ಬೇಕೋ ಅದನ್ನ ತಿನ್ನು, ದುಡ್ಡು ಕೊಟ್ಟು ತಿನ್ನು, ಹಂಗೆ ಸಾಲ ಸೂಲ ಮಾಡಿ ತಿನ್ನಬಾರ್ದು. ಆಯ್ತು ಬಿಡು, ನಡಿ ನಡಿ, ಹೊತ್ತಾಯ್ತು. ಹ್ಞೂ ಬಾ.
ಎಲ್ಲಿ ಹೋದ್ನಪ್ಪ ಇವ? ಇದೇ ಅಂಗಡಿ ಹತ್ರ ನಿಂತ್ಕೊಂತೀನಿ ಅಂತ ಹೇಳಿದ್ದ, ಎಲ್ಲಿ ಹೋದ?
ಯಪ್ಪ ಹೋತು ನನ್ನ ತಲೆ ಹೋತು. ಯಾರ್ರಿ ನೀವ? ಯಾಕ್ರಿ ಹಿಂದ್ ಬಂದ್ ನಿಂತಿದ್ರಿ? ಯಪ್ಪ ನನ್ನ ತಲೆ ಹೋತು, ಹೊಟ್ಟೆಗೆ ಏನ್ ತಿಂತೀರಿ? ಇಷ್ಟು ಕಲ್ಗುಂಡಂಗ ಐತಲ್ಲ ನಿಮ್ ತಲೆ.
ಯಪ್ಪಾ ತಲೆ. ಏ ನಿಮ್ದೇ ತಪ್ಪ್ರಿ, ಆ ನಮ್ನಿ ಗೂಳಿ ನುಗ್ದಾಗ ನುಗ್ತೀರಲ್ರಿ, ಹಿಂದ್ಗಡೆ ಸ್ವಲ್ಪ ನೋಡ್ಬೇಕು.
ಹಾ, ನನ್ ತಲೆ ಹಿಂದ್ ಕಣ್ಣೈತಾ ನೋಡಕ್? ನೀವ್ಯಾಕ್ ನಮ್ ಹಿಂದ್ ಬಂದ್ ನಿಂತಿದ್ದ?
ನಾನು ಯಾಕೆ ನಿಮ್ಮ ಹಿಂದ್ ಬಂದು ನಿಂತ್ಕೊಳ್ಳಿ? ನನ್ ಮಾತ್ರ ಹಿಂಗ್ ಬರ್ತಾ ಇದ್ದೆ, ಆಟೋದಲ್ಲೇ ತಿರುಗ್ಬಿಟ್ರಲ್ಲ. ಯಪ್ಪ ತಲೆ ಅನ್ನೋದು ಹೋಯ್ತು ನಂದು.
ನಿಮ್ಗಿಂತ ಜಾಸ್ತಿ ನಂಗ್ ನೋವಾಗೈತೆ ಬಿಡ್ರಿ, ಸ್ವಲ್ಪ ಹಿಂದೆ ಮುಂದೆ ನೋಡ್ಕೊಂಡ್ ನಿಲ್ರಿ.
ಅಲ್ಲ ಬಂದ್ ಗುದ್ದಿದ್ ನೀವ, ನನಗ್ ಬೈಕತ್ತೀರಲ್ರಿ ನೀವ.
ನಾನೇನ್ ಸುಮ್ ಸುಮ್ನೆ ಗುದ್ದಿದೆ? ನೀವ್ ಹಿಂದೆ ನಿಂತದ್ ನಂಗೇನ್ ಕಾಣಿಸಿತ್ತ? ಹಿಂದೆ ಬಂದ್ ನಿಂತದ್ ನಿಂತ ಮತ್ತೆ ಹಿಂಗ್ ಮಾತಾಡ್ತೀರಿ?
ಆಯ್ತು ತಗೋರಿ, ನಂದೇ ತಪ್ಪು, ನಾ ಬಂದ್ ನಿಲ್ಬಾರ್ದಿತ್ತು, ಸಾರಿ.
ಹ್ಮ್, ಸಾರಿ ಕೇಳ್ಬಿಟ್ರೆ ತಲೆನೋವು ಹೋಗ್ಬಿಡ್ತದ? ಯಪ್ಪ ಎಂತ ಡ್ಯಾಶ್, ತಲೆ ಅನ್ನೋದು ಹೋಯ್ತು ನಂದು.
ಅಯ್ಯೋ ಸಾರಿ ಕೇಳದ್ನಲ್ರಿ.
ಆಯ್ತ್ ತಗೋರಿ. ಏ ಬಾರೆ, ನೀ ಏನ್ ನೋಡ್ಕೊಂಡ್ ನಿಂತಿ ಬಾ. <laughs> ಅಯ್ಯೋ ದೇವ್ರೆ, ಒಳ್ಳೆ ಡ್ಯಾಶ್. ನಡಿ ನಡಿ ಹೋಗೋಣ. ಏನ್ ನಗ್ತಿ, ನಡಿ ಹೋಗೋಣ.
ಅಲ್ಲ ಬಂದ್ ಗುದ್ದಿದಿಕ್ಕಿ ನನಗ್ ಬೈಯಕತ್ತಾಳಲ್ಲಪ್ಪ. ಆದ್ರೂ ಹುಡುಗಿ ಚಂದಿದಾಳ. ಹ್ಮ್ ನೋಡ್ಬೇಕಾತು. ಅಂದ್ರೆ ಇಲ್ಲೇ ಇಲ್ಲೇ ತಿರ್ಗಾಡ್ತಾ ಇದ್ದಾಳಂದ್ರೆ ಇಲ್ಲೇ ಎಲ್ಲೋ ಕಾಲೇಜಿಗೆ, ಹಾ ಇಲ್ಲಿ ಗೌರ್ಮೆಂಟ್ ಕಾಲೇಜ್ ಐತಲ್ಲ, ಅಲ್ಲೇ ಹೋಗ್ತಾ ಇರ್ಬೇಕು, ನೋಡೋಣ. ಏಯ್ ಏನ್ ಮಾಡಕತ್ತಿಲ್ಲ? ಏಟೋತಾಯ್ತು ಕಾಯೋಕ್ ಮಾಡಿ, ಇನ್ನೂ ಬರ್ವಲ್ಲಪ್ಪ ನೀನು. ಏ ಹೋಗೋ ಮಾರಾಯ, ಏಟೋತಾಯ್ತು ನಾನು ಇಲ್ಲಿ ಬಂದ್ ನಿಂತ, ನೀನೇ ಪತ್ತೆ ಇಲ್ಲ. ಏ ಇಲ್ಲಲೇ ಇಲ್ಲೇ ಚಾ ಕುಡಿಯಕತ್ತಿದ್ದೆ, ನೀ ಬರ್ದಿರೋದ್ ನೋಡಿ ತಲೆನೋವು ಬಂತು ನಂಗ, ಅಲ್ಲೇ ಚಾ ಕುಡಿಯಕತ್ತಿದ್ದೆ ನೋಡು. ಹೌದು, ಒಂದ್ ಫೋನ್ ಆರು ಮಾಡುದಲ್ಲ ನೀನ. ಇರ್ಲಿ ಬಿಡ, ಯಾಕೆ ಮಸಡಿ ಹಂಗ ಇಟ್ಕೊಂಡಿ? ಏನ್ ಹೇಳಿ ಶಿವು, ಒಂದ್ ಹುಡ್ಗಿ ಬಂದ್ ತಲೆಗೆ ಢಣ್ ಅಂತ ಡ್ಯಾಶ್ ಹೊಡೆದ್ಲಪ್ಪ, ತಲೆ ಯಾವ ತರ ನೋವಾಕತ್ತೈತಿ ಯಪ್ಪ. ಅವಳ ತಲೆನೋ ಏನ್ ತಾಮ್ರದ ಚಂಬು ಅಂತ ಗೊತ್ತಾಗಿಲ್ಲ. <laughs> ಹೌದ, ಆದ್ರೆ ಏನೇ ಹೇಳ, ಹುಡುಗಿ ಮಾತ್ರ ಸೂಪರ್, ಭಾರಿ ಚಂದ ಇದ್ದಾಳ ಬಿಡ.
ಹೌದೇನಾ? ಯಾರದು? ನನಗೇನ್ ಗೊತ್ತ, ಈಗ ಮಾತ್ರ ಡ್ಯಾಶ್ ಹೊಡೆದಿದ್ದಾಳ, ಇನ್ ಮುಂದೆ ನೋಡ್ಬೇಕು. ಹ್ಮ್ ಹ್ಮ್ ಮಗನೇ ಮುಂದುವರ್ಸು. ಪತ್ತೆ ಹಚ್ಬೇಕ್ಲೆ ಯಾರಂತ ತಿಳ್ಕೊಂಡ. ಆಕೆ ನೋಡಿದ ತಕ್ಷಣ ಡಿಸೈಡ್ ಮಾಡ್ಬಿಟ್ಟೆ, ಹ್ಮ್ ಲಗ್ನ ಆದ್ರೆ ಆಕಿನೇ ಆಗ್ಬೇಕಂತ. ಅಲ್ಲೋ ಆಕಾಶ, ಇನ್ನೂ ನೋಡಿ ಐದ್ ನಿಮಿಷನೂ ಆಗಿಲ್ಲ, ಆಗ್ಲೇ ಆ, ಮದ್ವೆವರೆಗೂ ಹೋಗ್ಬಿಟ್ಟಿಯಲ್ಲ. ಇಲ್ಲ, ನೋಡಿದ ಕೂಡ ಡಿಸೈಡ್ ಮಾಡ್ಬಿಟ್ಟೆ, ನಮ್ಮನೆ ತುಳಸಿ ಕಟ್ಟೆ ರೌಂಡ್ ಹಾಕೋದ್ ಈಕಿನೇ. ಅಯ್ಯಯ್ಯೋ, ಬಾರಿ ಹಾಡು ಹೇಳಕತ್ತಿ ಬಿಡಪ್ಪ. ಇಷ್ಟೆಲ್ಲ ಹೇಳಕತ್ತಿ ಅಂದ್ಮೇಲೆ ನಾನು ಒಂದ್ಸಲ ನೋಡ್ಬೇಕಾಯ್ತು. ನೋಡ ಅಷ್ಟೇ ಮಗನೇ, ಕಣ್ಗಿಣ್ ಹಾಕದೆ ಕಣ್ಗುಡೆ ಕಿತ್ ಕೈ ಕೊಟ್ಬಿಡ್ತೀನಿ ಅಟೆ. ಇಲ್ಲ ಬಿಡಪ್ಪ, ನಮ್ದು ಬೇರೆ ಟ್ರ್ಯಾಕ್ ಐತಿ. ಆ, ಬಾ ಬಾ, ಇದೇ ಅಂಗಡಿ ನೋಡು, ಆ, ಒಳ್ಳೆ ಒಳ್ಳೆ ಶರ್ಟ್ ಸಿಗ್ತೈತಿ ಡಿಸ್ಕೌಂಟ್ ಆಗ. ಅಯ್ಯ, ಈ ಅಂಗಡಿ? ಅಯ್ಯ ದೇವ್ರೆ, ನಾನು ಮಾಲಿಗೆ ಕರ್ಕೊಂಡು ಹೋಗ್ತಿದ್ನಲ್ಲೋ, ಅಲ್ಲಿ ಸಖತ್ ಸಖತ್ತಾಗಿರೋ ಟ್ರೆಂಡಲ್ಲಿರೋ ಟೀ ಶರ್ಟು ಶರ್ಟ್ಗಳೆಲ್ಲ ಇದ್ವು. ಇಲ್ಲಿ ಕರ್ಕೊ ಬಂದಿಯಲ್ಲ ಈ ಅಂಗಡಿಗೆ. ಯಪ್ಪ, ನಿಮ್ಮ ಮಾಲ್ಗಿಂತ ಚೆನ್ನಾಗಿರೋ ಸಿಗ್ತಾವ ಇಲ್ಲಿ, ಬಾ. ಈಗ ನಾ ಹಾಕೊಂಡಿರೋ ಈ ಟೀ ಶರ್ಟ್ ಎಷ್ಟಂದ್ ಮಾಡಿದೆ? ಬರೀ ಎರಡ್ನೂರ ಐವತ್ತು ರೂಪಾಯಿ. ಹೆಂಗೈತ್ ನೋಡು, ಮಾಲಲ್ಲಿ ಇದ್ದಕ್ಕಿಂತ ಜಾಸ್ತಿ ಚೆನ್ನಾಗಿಲ್ಲ ಇದು. ಹ್ಮ್ ಹೌದೌದು ಬಿಡು. ನಂಗೆ ಇಷ್ಟ ಆದ್ರೆ ತಗೊಂತೀನಿ, ಇಲ್ಲಾದ್ರೆ ಇಲ್ಲ. ನಿಂಗೆ ಯಾವ್ದು ಇಷ್ಟ ನೋಡಿ ಕೊಡಿಸ್ತೀನಿ ಬೇಕಾದ್ರೆ. ಆಯ್ತು, ನೋಡೋರು ನೋಡೋಣ ಬಾ. ಹೋದ್ಲಾ? ಏ ಆಕಾಶ, ಬಾರೋ ಮಾರಾಯ. ಆ ಬಂದೆಪ್ಪ, ನೋಡೋಕ್ಕೂ ಬಿಡೋದಿಲ್ಲ.